ಸ್ವಾತ್ಮಾ ರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ. ಹರಿ ಓಂ. ಆತ್ಮೀಯರೇ, ಅಗ್ನಿಹೋತ್ರವನ್ನು ಅತ್ಯಂತ ಸರಳವಾಗಿ ಮಾಡುವಂತಹ ಸಂಕ್ಷಿಪ್ತ ಅಗ್ನಿಹೋತ್ರದ ವಿಧಾನವನ್ನು ನಾನು ಇವತ್ತು ಪ್ರಸ್ತುತಪಡಿಸ್ತೇನೆ. ಇವತ್ತು ನಾನು ಇದು ಗೋಮಯ ಸಮಿಧ, ಇದು ಇದರ ನಾಲ್ಕಷ್ಟು ಉದ್ದ ಇರುತ್ತೆ, ದೊಡ್ಡದಿರುತ್ತೆ. ಈ ನನ್ನ ಕುಂಡಕ್ಕೆ ಇಷ್ಟು ಚಿಕ್ಕದು ಸಾಕು. ಈ ಥರದ 3 ಪೀಸ್ ಅಷ್ಟೇ, 3 ಪೀಸನ್ನ ತುಪ್ಪದಲ್ಲಿ ನೆನೆಸಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ 2 ಇಟ್ಟಿದ್ದೀನಿ, ಇನ್ನೊಂದನ್ನು ಕೂಡ ಪಕ್ಕದಲ್ಲಿ ಇಟ್ಕೊಂಡಿರ್ತೀನಿ, ಇದು ಆಮೇಲೆ ಉಪಯೋಗಿಸ್ತೇನೆ. ಹತ್ತಿಯ ಬತ್ತಿ ಅದನ್ನು ತುಪ್ಪದಲ್ಲಿ ನೆನೆಸಿ ಮಧ್ಯದಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ಕೆಳಗಡೆ ಒಂದು ಸಣ್ಣ ಬೆಣ್ಣೆ ಚೂರು ಇಡಬಹುದು ಅಥವಾ ಇಡದೇನೂ ಇರ್ಬೋದು. ಇವಾಗ ಅಗ್ನಿಹೋತ್ರ ಆರಂಭ ಮಾಡ್ತೇನೆ. ಕೇವಲ 3-4 ಮಂತ್ರಗಳು, ಆದರೆ ಇದನ್ನು ಸ್ವರಬದ್ಧವಾಗಿ ಹೇಳುವಂಥದ್ದೇ ವಿಶೇಷತೆ ಅಷ್ಟೇ. ನಾ ಈಗ ಶುರು ಮಾಡ್ತೀನಿ. ಗಾಯತ್ರಿ ಮಂತ್ರದಿಂದ ಶುರು ಮಾಡೋಣ. ಗಾಯತ್ರಿ ಮಂತ್ರವನ್ನು ಹೇಳುವಾಗ ಇದನ್ನು ಪ್ರಜ್ವಲಿಸಿ ಆನಂತರ ಇನ್ನೊಂದು 2-3 ಮಂತ್ರದಲ್ಲಿ ಅಗ್ನಿಹೋತ್ರ ಮುಗಿಯುತ್ತೆ. ಆನಂತರ ಅದರ ವಿವರಣೆಯನ್ನು ಕೊಡ್ತೇನೆ. ಆದರೆ ಹೀಗೆ ಸಂಕ್ಷಿಪ್ತವಾಗಾದ್ರೂ ಅಗ್ನಿಹೋತ್ರ ಮಾಡುವಂಥದ್ದನ್ನು ಎಲ್ಲರೂ ಕಲ್ತ್ಕೊಳ್ಳಿ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಪೂರ್ಣವಾಗಿ ವಿವರವಾಗಿ ಅಗ್ನಿಹೋತ್ರವನ್ನು ಕಲ್ತ್ಕೊಳ್ಬೇಕು ಅನ್ನೋರು ನನ್ನ ಫೋನ್ ನಂಬರ್ 9663572406. ಇನ್ನೊಂದು ಸರಿ ಹೇಳಿದ್ದೀನಿ, 9663572406. ಇದನ್ನು ನೀವು ಸಂಪರ್ಕ ಮಾಡ್ಬೋದು. ನಾನು ಹರಿಹರಪುರ ಶ್ರೀಧರ್, ಪತಂಜಲಿ ಯೋಗಪೀಠದ ಕರ್ನಾಟಕ ರಾಜ್ಯ ಯಜ್ಞ ಪ್ರಭಾರಿ ಹಾಗೂ ವೇದ ಭಾರತೀಯ ಸಂಸ್ಥಾಪಕ ಸಂಯೋಜಕ. ಈಗ ಆರಂಭ ಮಾಡ್ತೀನಿ. ಇಲ್ಲಿಂದ ಮುಂದಕ್ಕೆ 3-4 ನಿಮಿಷ ಅಷ್ಟೇ, ಆದರೆ ಅಟ್ಲೀಸ್ಟ್ ಈ ಮಂತ್ರಗಳನ್ನಾದರೂ ಈ ವಿಡಿಯೋ ಕೇಳ್ಕೊಂಡು ಅಥವಾ ನಾನು ಹಾಕುವಂಥ ಆಡಿಯೋವನ್ನು ಕೇಳಿ ನೀವು ಕಲ್ತ್ಕೊಳ್ಳಿ. ಆನ್ಲೈನಲ್ಲೂ ಕೂಡ ಪಾಠ ಮಾಡ್ತೀನಿ. ರಾತ್ರಿ 7 ಗಂಟೆಗೆ ಸರಿಯಾಗಿ ಆನ್ಲೈನಲ್ಲಿ ನಾನು ಝೂಮ್ನಲ್ಲಿ ಪಾಠ ಮಾಡ್ತೀನಿ. ಸೊ ಇದಕ್ಕೆ ಸೇರಬೇಕು ಅನ್ನೋ ಅಪೇಕ್ಷೆ ಇದ್ದವರು ನನ್ನ ಈ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಮನ್ನು ಒಂದು ಗ್ರೂಪಿಗೆ ಸೇರಿಸ್ತೇನೆ. ನವೆಂಬರ್ 1ರಿಂದ ಈ ಪಾಠ ಶುರುವಾಗುತ್ತೆ. ಈಗ ಶುರು ಮಾಡೋಣ.
ಮೂರು ಬಾರಿ ಓಂಕಾರ ಇಲ್ಲಿಂದ ಆರಂಭ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಗಾಯತ್ರಿ ಮಂತ್ರವನ್ನು ಹೇಳಿ ನಾನು ಇದನ್ನು ಪ್ರಜ್ವಲಿಸಿದ್ದೀನಿ. ಈಗ ಒಂದು ಮಂತ್ರ ನೇರವಾಗಿ ಅಗ್ನಿಹೋತ್ರ ಮಾಡುವಂಥ ಮಂತ್ರ, ಅದನ್ನು ನಾನು ಹೇಳಿ ಸಮಿತಿನ ಮೇಲೆ ತುಪ್ಪವನ್ನು ಹಾಕ್ತಾ ಹೋಗ್ತೇನೆ. ಓಂ ಅಯಂತ ಇದ್ಮ ಆತ್ಮ ಜಾತವೇದಸ್ತೇನೇಧ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನಾನ್ನಾದ್ಯೇನ ಸಮೇಧಯ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದನ್ನ ಮಮ. ಇದಾದ್ಮೇಲೆ ಓಂ ಅಗ್ನಯೇ ಸ್ವಾಹ ಇದಮಗ್ನಯೇ ಇದನ್ನ ಮಮ. ಓಂ ಸೋಮಾಯ ಸ್ವಾಹ ಇದಂ ಸೋಮಾಯ ಇದನ್ನ ಮಮ. ಓಂ ಪ್ರಜಾಪತಯೇ ಸ್ವಾಹ ಇದಂ ಪ್ರಜಾಪತಯೇ ಇದನ್ನ ಮಮ. ಓಂ ಇಂದ್ರಾಯ ಸ್ವಾಹ ಇದಮಿಂದ್ರಾಯ ಇದನ್ನ ಮಮ. ಈ ಮಂತ್ರ ಹೇಳಿದ ಮೇಲೆ ಇನ್ನೂ ಕೂಡ ಅಗ್ನಿ ಪ್ರಜ್ವಲಿಸೋದಕ್ಕೆ ಸಮಯ ತೆಗೆದುಕೊಂಡಿರುತ್ತೆ. ಅದಕ್ಕೋಸ್ಕರ ನೀವು ಎಷ್ಟು ಬಾರಿ ಬೇಕಾದರೂ ಗಾಯತ್ರಿ ಮಂತ್ರವನ್ನು ಹೇಳ್ತಾ ಹೋಗ್ಬೋದು. ಇದನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಗಾಯತ್ರಿ ಮಂತ್ರ ನೀವು ಹೇಳ್ತೀರಿ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಇದು ಬೇರೆ ಮಂತ್ರಗಳಿದೆ, ಆದರೆ ಗಾಯತ್ರಿ ಮಂತ್ರವನ್ನಾದರೂ ನಾವು ಸ್ಪಷ್ಟವಾಗಿ ಹೇಳಿಕೊಂಡು ಹೋಮ ಮಾಡ್ತಾ ಹೋಗೋಣ.
ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಇದನ್ನು ನಿಮಗೆ ಶಕ್ತಿಯಾನುಸಾರ ಹೇಳಿ. ಮುಂದಿನ ಮಂತ್ರ ಮೃತ್ಯುಂಜಯ ಮಂತ್ರ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಸ್ವಾಹ. ಇದಂ ಮೃತ್ಯುಂಜಯಾಯ ಇದಂ ಮಮ.
ರಾಷ್ಟ್ರಕ್ಕೆ ಸ್ಮರಣೆ ಮಾಡೋಣ ರಾಷ್ಟ್ರವನ್ನು.
ಓಂ ರಾಷ್ಟ್ರಾಯ ಸ್ವಾಹ. ಇದಂ ರಾಷ್ಟ್ರಾಯ ಇದಂ ಮಮ. ಓಂ ರಾಷ್ಟ್ರಾಯ ಸ್ವಾಹ. ಇದಂ ರಾಷ್ಟ್ರಾಯ ಇದಂ ಮಮ. ಓಂ ರಾಷ್ಟ್ರಾಯ ಸ್ವಾಹ. ಇದಂ ರಾಷ್ಟ್ರಾಯ ಇದಂ ಮಮ.
ಇದ್ರ ಜೊತೆಗೆ ಹುಡಿಯನ್ನು ಕೂಡ ಸ್ವಲ್ಪ ಹಾಕುವುದು ಹೋಮದ ದ್ರವ್ಯ.
ಓಂ ರಾಷ್ಟ್ರಾಯ ಸ್ವಾಹ. ಇದಂ ರಾಷ್ಟ್ರಾಯ ಇದಂ ಮಮ.
ಇನ್ನೊಂದು ಮಂತ್ರ ಬಹಳ ಸುಲಭವಾಗಿರುವಂಥದ್ದು.
ಓಂ ಅಯಂತ
ಅದಲ್ಲ.
ಓಂ ನಮಃ ಶಂಭವಾಯ ಚ ಮಯೋ ಭವಾಯ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಸ್ವಾಹ.
ಇಲ್ಲಿಗೆ ಅಗ್ನಿಹೋತ್ರದ 99 ಭಾಗ ಮುಗಿದಿದೆ. ಕೊನೆಗೆ ಒಂದು ಪೂರ್ಣಾಹುತಿ.
ಓಂ ಸರ್ವಂ ವೈ ಪೂರ್ಣಗಂ ಸ್ವಾಹ. ಓಂ ಸರ್ವಂ ವೈ ಪೂರ್ಣಗಂ ಸ್ವಾಹ. ಓಂ ಸರ್ವಂ ವೈ ಪೂರ್ಣಗಂ ಸ್ವಾಹ.
ಇಲ್ಲಿಗೆ ಅಗ್ನಿಹೋತ್ರ ಸಂಪನ್ನಗೊಂಡಿದೆ. ಒಂದು ಶಾಂತಿ ಮಂತ್ರವನ್ನು ಹೇಳಿ ಇದನ್ನು ಮುಕ್ತಾಯ ಮಾಡಬಹುದು.
ಓಂ ದ್ಯೌ ಶಾಂತಿರಂತರಿಕ್ಷಗಂ ಶಾಂತಿ ಪೃಥಿವೀ ಶಾಂತಿರಾಪಃ ಶಾಂತಿರೋಷಧಯಃ ಶಾಂತಿಃ ವನಸ್ಪತಯಃ ಶಾಂತಿರ್ವಿಶ್ವೇ ದೇವಾ ಶಾಂತಿ ಬ್ರಹ್ಮ ಶಾಂತಿ ಸರ್ವಗಂ ಶಾಂತಿ ಶಾಂತಿ ರೇವ ಶಾಂತಿ ಸಾಮ ಶಾಂತಿರೇಧಿ. ಓಂ ಶಾಂತಿ ಶಾಂತಿ ಶಾಂತಿ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿಗೆ ಅಗ್ನಿಹೋತ್ರ ಸಂಪನ್ನಗೊಂಡಿದೆ. ಕೇವಲ ನೋಡಿ 3-4 ನಿಮಿಷಗಳಲ್ಲಿ ಈ ಒಂದು ಸಂಕ್ಷಿಪ್ತ ಅಗ್ನಿಹೋತ್ರವನ್ನು ಮುಗಿಸಬಹುದು. ಆದರೂ ಕೂಡ ಇದರಲ್ಲಿ ಪ್ರಮುಖವಾಗಿ ಹೇಳಬೇಕಂತ ಅಷ್ಟು ಮಂತ್ರಗಳನ್ನು ಸ್ವರಬದ್ಧವಾಗಿ ಕರೆದು ಹೇಳಿದರೆ ಖಂಡಿತವಾಗಲೂ ಇದು ಸತ್ಪರಿಣಾಮವನ್ನು ಬೀರುತ್ತೆ. ಅದರಿಂದ ಇದನ್ನು ಎಲ್ಲರೂ ಕೂಡ ಕಲಿತುಕೊಂಡು ಮಾಡಿದರೆ ನಿಮ್ಮ ಮನೆ ಸುಭಿಕ್ಷವಾಗಿರುತ್ತೆ, ಆರೋಗ್ಯವಾಗಿ ಎಲ್ಲರೂ ಇರ್ತಾರೆ, ಆನಂದವಾಗಿರಬಹುದು. ಈ ಮನೆಯ ಯಾರ್ಯಾರ ಮನೆಯಲ್ಲಿ ಅಗ್ನಿಹೋತ್ರವನ್ನು ಮಾಡ್ತೀರಿ ಆ ಮನೆಯಲ್ಲಿ ಸ್ವಾಸ್ಥ್ಯಪೂರ್ಣವಾಗಿರಬಹುದು. ಆಗಾಗ ಡಾಕ್ಟರ್ ಹತ್ರ ಹೋಗೋದು ತಪ್ಪತ್ತೆ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಎಲ್ಲೆಲ್ಲಿ ಅಗ್ನಿಹೋತ್ರವನ್ನು ಮಾಡ್ತೇವೆ ಅಲ್ಲಿ ಸುಮಾರು 100 ಮೀಟರ್ ವ್ಯಾಪ್ತಿಯಲ್ಲಿ ನಿಮ್ಮ ರೋಗವನ್ನು ತರುವಂಥ ಸೂಕ್ಷ್ಮಾಣುಗಳಿದೆ ಅದೆಲ್ಲ ನಾಶ ಆಗಿರುತ್ತೆ. ನಮಗೆ ಗೊತ್ತಿಲ್ಲ, ನಮ್ಮ ಶರೀರದಲ್ಲಿ ನಮ್ಮ ಕೈಗಳಲ್ಲಿ ಕೂಡ ಈ ಸೂಕ್ಷ್ಮಾಣುಗಳಿರುತ್ತೆ. ಯಾವುದು ನಮಗೆ ರೋಗ ತರುವಂಥ ಸೂಕ್ಷ್ಮಾಣು ಇದೆ ಅದೆಲ್ಲ ನಾಶ ಆಗಬೇಕು. ಅದಕ್ಕೋಸ್ಕರ ಸ್ವಚ್ಛತೆಯನ್ನು ನೀವು ಯಾವುದೇ ಥರ ಕಾಪಾಡಿದರೂ ಕೂಡ ರೋಗವನ್ನು ತಡೆಗಟ್ಟಕ್ಕಾಗೋದಿಲ್ಲ. ಆದರೆ ಅಗ್ನಿಹೋತ್ರವನ್ನು ನೀವು ಮಾಡಿದಾಗ ಎಷ್ಟು ಸೂಕ್ಷ್ಮವಾಗಿ ಕೆಲಸ ನಡೆಯುತ್ತೆ. ಪ್ರಕೃತಿಯಲ್ಲಿ ನಿಮಗೆ ಬೇಕಾಗಿರುವಂಥ ಸೂಕ್ಷ್ಮಾಣುಗಳನ್ನು ಮಾತ್ರ ಉಳಿಸಿ ಯಾವುದು ನಮ್ಮನ್ನು ಬಾಧಕ ಮಾಡುತ್ತೆ ಅಂಥ ಸೂಕ್ಷ್ಮಾಣುಗಳೆಲ್ಲ ನಾಶವಾಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಿನ ಒಂದು ಇದರ ಪರಿಣಾಮ ಏನು? ನಾವು ಈ ಒಂದು ಅಗ್ನಿಹೋತ್ರ ಮಾಡುವಾಗ ಒಂದು ಮಂತ್ರವನ್ನು ಹೇಳ್ತಾ ಇದ್ದೇವೆ. ಅದೇನದು? ಅಯಂತ ಇದ್ಮ ಆತ್ಮ ಜಾತವೇದಸ್ತೇನೇಧ್ಯಸ್ವ ವರ್ಧಸ್ವ ಚೇದ್ಧವರ್ಧಯ ಚಾಸ್ಮಾನ್ ಪ್ರಜಯಾ ಪಶುಭಿರ್ಬ್ರಹ್ಮ ವರ್ಚಸೇನಾನ್ನಾದ್ಯೇನ ಸಮೇಧಯೆ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದನ್ನ ಮಮ. ಇದೊಂದು ಮಂತ್ರ ಬಹಳ ಪ್ರಮುಖವಾಗಿ ನಾವು ಅಗ್ನಿಹೋತ್ರದಲ್ಲಿ ಹೇಳ್ತೇವೆ. ಏನಿದು? ನಾವು ಅಗ್ನಿಹೋತ್ರ ಅಥವಾ ಯಜ್ಞ ಅಂದರೆ ಕೇವಲ ಹೋಮಕುಂಡದಲ್ಲಿ ಸಮಿತಿಗಳ ಮೇಲೆ ತುಪ್ಪವನ್ನು ಹೋಮದ್ರವ್ಯವನ್ನು ಹಾಕಿ ಮಾಡಿದರೆ ಸಾಕ? ಇದು ಸಾಂಕೇತಿಕ. ಫಿಸಿಕಲಿ ನಮಗೆ ನಿಜವಾಗ್ಲೂ ಏನು ಸೂಕ್ಷ್ಮಾಣುಗಳು ನಾಶ ಆಗಬೇಕು, ವೈರಸ್ಗಳು ನಾಶ ಆಗಬೇಕು, ನಮ್ಮ ಆರೋಗ್ಯ ಕಾಪಾಡಬೇಕು, ಅದಕ್ಕೆ ಬೇಕಾದಂಥ ಎಲ್ಲದೂ ಈ ಕ್ರಿಯೆಯಲ್ಲಾಗುತ್ತೆ. ಅವೆಲ್ಲದಕ್ಕಿಂತ ಬಹಳ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಮಂತ್ರವನ್ನು ಹೇಳುವಾಗ ನಾವು ಭಗವಂತನ ಹೇಳ್ತೇವೆ, ನನ್ನ ಆತ್ಮವನ್ನೇ ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಅಯಂತ ಇದ್ಮ ಆತ್ಮ ಜಾತವೇದಸ್ತೇನೇಧ್ಯಸ್ವರ್ಧಸ್ವಚೇದ್ಧವರ್ಧಯ.
ಅಂದರೆ ನೀನು ಹೊರಗಡೆ ಈ ಅಗ್ನಿಕುಂಡದಲ್ಲಿ ಅಗ್ನಿ ಪ್ರಜ್ವಲಿಸಬೇಕಾದ್ರೆ ತುಪ್ಪವನ್ನು ಇದನ್ನು ಹಾಕಿರ್ತೀವಿ. ವರ್ಧಿಸಲಿ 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 ಅಂತ ಆ ಬೆಳಕನ್ನು ನಾವು ವರ್ಧಿಸುವಂಥ ಕೆಲಸವನ್ನು ಮಾಡ್ತೇವೆ. ಅಟ್ the same time ನಮ್ಮೊಳಗಿರಂಥ ಆ ಭಗವಂತನ ಏನು ಒಂದು ಸೂಕ್ಷ್ಮ ರೀತಿಯಲ್ಲಿ ಭಗವಂತ ಇದ್ದಾನೆ, ಚೈತನ್ಯ ಇದೆ, ಅದು ಜಾಗೃತವಾಗಲಿ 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 ಅಂತ ನಾವು ಒಳಗಡೆ ನನ್ನೊಳಗೆ ಇರುವಂಥ ಆ ಚೈತನ್ಯವನ್ನು ಜಾಗೃತ ಮಾಡುವಂಥ ಕೆಲಸವನ್ನು ಇದೇ ಸಮಯದಲ್ಲಿ ನಾವು ಮಾಡ್ತೇವೆ. ಹೇಗೆ ನಾವು ಜಾಗೃತವಾಗಲಿ ಅಂದರೆ ಆ ಚೈತನ್ಯ ಜಾಗೃತ ಆಗುತ್ತಾ? ಇಲ್ಲ. ಅದಕ್ಕೆ ನಿಜವಾಗ್ಲೂ ಯಜ್ಞ ಅಂದರೆ ಇದು ಕೇವಲ ಸಾಂಕೇತಿಕ ಮಾಡುವಂಥ ಇಷ್ಟೇ ಯಜ್ಞ ಅಲ್ಲ. ಯಜ್ಞ ಅಂದರೆ ಅದು ಜೀವನ ಯಜ್ಞ. ನಮ್ಮ ಜೀವನವೇ ಒಂದು ಯಜ್ಞವಾಗಿರಬೇಕು. ಯಜ್ಞೋ ವೈ ಶ್ರೇಷ್ಠತಮಂ ಕರ್ಮ, ಅತ್ಯಂತ ಶ್ರೇಷ್ಠವಾಗಿ ಮಾಡುವಂಥ ಎಲ್ಲ ಕೆಲಸಗಳು ಯಜ್ಞವೇ. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನಾವು ಜೀವನ ಮಾಡಿದರೆ ನಮ್ಮ ಜೀವನವೇ ಒಂದು ಯಜ್ಞ ಆಗುತ್ತೆ. ನಾವು ಯಾವುದೇ ವೃತ್ತಿಯನ್ನು ಮಾಡ್ಬೋದು, ಯಾವುದೇ ಕೆಲಸವನ್ನು ಮಾಡ್ಬೋದು. ನಾವು ಮಾಡುವಂಥದ್ದು ನನಗೋಸ್ಕರನೇ ಮಾಡಿದಾಗ ಅದು ಕೇವಲ ಕರ್ಮ ಆಗುತ್ತೆ, ಕೇವಲ ಕೆಲಸ ಆಗುತ್ತೆ. ಆದರೆ ನಾನು ಮಾಡುವಂಥ ಕೆಲಸಗಳು ಸಮಾಜಮುಖಿಯಾಗಿದ್ದರೆ, ಸಮಾಜಕ್ಕೆ ಅನುಕೂಲ ಆಗುವ ಹಾಗಿದ್ದರೆ ಅದು ಯಜ್ಞ ಆಗುತ್ತೆ. ಇಷ್ಟೇ ವ್ಯತ್ಯಾಸ. ನಾವು ಮಾಡುವಂಥ ದೈನಂದಿನ ನಮ್ಮ ಜೀವನದಲ್ಲಿ ನಾವು ಮಾಡುವಂಥ ಕೆಲಸಗಳು ಸಮಾಜಮುಖಿಯಾಗಿರಬೇಕು, ಸಮಾಜಕ್ಕೆ ಅನುಕೂಲ ಆಗಿರಬೇಕು, ಯಾರೂ ಬಾಧಕ ಆಗಬಾರದು. ಸಾಮಾನ್ಯವಾಗಿ ನಮಗೆ ಜೀವನದಲ್ಲಿ ಲಾಭ ಆಗಲಿ ಅಂತ ಯಾರಿಗೇನು ನಷ್ಟ ಆದರೂ ಪರವಾಗಿಲ್ಲ ಜೀವನ ಮಾಡುವಂಥ ಪ್ರವೃತ್ತಿನ ಬೆಳೆಸ್ಕೊಂಡಿರ್ತೇವೆ. ಹಾಗಾಗಬಾರ್ದು. ಹಾಗೆ ಮಾಡಿ ಯಾವ ಯಜ್ಞ ಮಾಡಿದ್ರು ನಮಗೆ ಏನು ಕೂಡ ಲಾಭ ಆಗೋದಿಲ್ಲ. ಆದರೆ ನಾವು ಮಾಡುವಂಥ ಪ್ರತಿಯೊಂದು ಕೆಲಸವೂ ಇದು ಸಮಾಜಕ್ಕೆ ಅನುಕೂಲವಾಗಿದೆಯಾ, ಪರವಾಗಿದೆಯಾ, ಸಮಾಜಮುಖಿಯಾಗಿದೆಯಾ ಯೋಚನೆ ಮಾಡ್ತಾ ನಾವು ಜೀವನವನ್ನು ಮಾಡಿದರೆ ನಮ್ಮ ಜೀವನ ಒಂದು ಯಜ್ಞವಾಗುತ್ತೆ. ಅತ್ಯಂತ ಮುಖ್ಯವಾಗಿ ನಾವೇನು ಅನ್ಕೋತೀವಿ, ಇವತ್ತಿನ ದೈನಂದಿನ ಇವತ್ತಿನ ಬದುಕಿನಲ್ಲಿ ಮೊಬೈಲ್ ಒಂದು ನಮಗೆ ತುಂಬ ಆಪ್ಯಾಯಮಾನವಾಗ್ಬಿಟ್ಟಿದೆ. ಯಾವಾಗ ಮೊಬೈಲ್ ಇಟ್ಕೋಬೇಕು, ಯಾವಾಗ ಬಿಡಬೇಕು ಅಂತದಕ್ಕೊಂದು ನೀತಿನೇ ಇಲ್ಲ. ಯಾವಾಗ ನಮ್ಮ ಕೈಯಲ್ಲಿ ಮೊಬೈಲ್ ಇರುತ್ತೆ, ಊಟ ಮಾಡುವ ಮೊಬೈಲ್ ಇರುತ್ತೆ, ಕೆಲಸ ಮಾಡುವ ಮೊಬೈಲ್ ಇರುತ್ತೆ, ಮೋಟ್ರ್ ಬೈಕಲ್ಲಿ ಹೋಗಬೇಕಾದ್ರೂ ಕೂಡ ಮೊಬೈಲ್ನ ಹಿಡ್ಕೊಂಡು ಯಾವಾಗ ಏನು ಆಕ್ಸಿಡೆಂಟ್ ಆಗುತ್ತೋ ಗೊತ್ತಿಲ್ಲ, ಮೊಬೈಲ್ ಇಟ್ಕೊಂಡಿರ್ತೀವಿ. ಅದರ ಪರಿಣಾಮ ಏನಾಗಿದೆ? ನಾವು ಪರಿಣಾಮಗಳನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಆಹಾರ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು. ನಾವು ಕೇವಲ ಊಟಕ್ಕೆ ತಿಂಡಿಗೆ ತಿನ್ನುವಂಥ ಆಹಾರಗಳೇನಿದೆ, ರೊಟ್ಟಿ, ಅನ್ನ, ಮತ್ತೊಂದು ಮತ್ತೊಂದು ತರಕಾರಿಗಳು, ಹಣ್ಣು, ಫಲ ಇತ್ಯಾದಿ ಇತ್ಯಾದಿ, ಇಷ್ಟೇ ಆಹಾರವೋ ಅಲ್ಲ.
ನಾವು ಏನನ್ನ ಕಿವಿಯಿಂದ ಕೇಳ್ತೀವಿ ಅದು ನಮಗೆ ಆಹಾರವಾಗುತ್ತೆ, ಆಹಾರದ ಮೇಲೆ ಪರಿಣಾಮವನ್ನು ಬೀರುತ್ತೆ. ನಾವು ಕಣ್ಣಿಂದ ಏನು ಕಣ್ಣಿಂದ ನೋಡ್ತೇವೆ ಅದು ಆಹಾರದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಯಾವುದು ನಾವು ಮಾತಾಡ್ತೇವೆ ಅದು ಆಹಾರ ಮೇಲೆ ಪರಿಣಾಮ ಬೀರುತ್ತೆ. ಇದು ಬಹಳ ಪ್ರಾಕ್ಟಿಕಲ್ ಇದು. ಅದರಿಂದ ನಾವು ಯಾವುದೋ ಧಾರಾವಾಹಿಯಲ್ಲಿ ಟಿವಿನಲ್ಲಿ ನಡೀತಾ ಇದ್ದರೆ ಅದನ್ನು ಕೇಳಿಸ್ಕೊಂಡಿಲ್ಲ, ಅನ್ನ ಮಾಡ್ತಾ ಇದ್ದರೆ, ಅಡುಗೆ ಮಾಡ್ತಾ ಇದ್ದರೆ, ಆ ಧಾರಾವಾಹಿಯ ಆ ಒಂದು ಇದರ ಪರಿಣಾಮಗಳು ನಿಮ್ಮ ಆಹಾರದ ಮೇಲೆ ಆಗ್ತಾ ಇರುತ್ತೆ. ಅಲ್ಲಿ ಯಾವುದೋ ಕೊಲೆ ಆಗುತ್ತೆ, ಅದರ ಪರಿಣಾಮ ಇಲ್ಲಿ. ಯಾವುದೋ ಅತ್ಯಾಚಾರ ಆಗುತ್ತೆ, ಪರಿಣಾಮ ನಮ್ಮ ಆಹಾರದ ಮೇಲೆ. ಈ ರೀತಿ ಕೆಟ್ಟ ಸಂಗತಿಗಳನ್ನು ಯಾವುದು ನಮ್ಮ ಮನಸ್ಸನ್ನು ಕೆಡಿಸತ್ತೆ, ಸಮಾಜದ ಇದು ಸದ್ವಾತಾವರಣ ಕೆಡಿಸತ್ತೆ ಅಂಥ ಶಬ್ದಗಳನ್ನು ಕೇಳಿಸ್ಕೊಂಡು ಅಂಥ ದೃಶ್ಯಗಳನ್ನು ನೋಡಿಕೊಂಡು ನಾವು ಆಹಾರ ಮಾಡಿದರೆ ಆಹಾರ ಪ್ರಸಾದವಾಗೋದಿಲ್ಲ, ಅದು ಒಂದು ಕೇವಲ ಆಹಾರ ಆಗುತ್ತೆ. ಅದೇ ಆಹಾರವನ್ನು ಮಾಡುವಾಗ ಸಚ್ಚಿಂತನೆಯನ್ನು ಮಾಡಿಕೊಂಡು ಭಗವಂತನ ಸ್ಮರಣೆ ಮಾಡಿಕೊಂಡು ನಿಮ್ಗೆ ಯಾವುದೋ ಸರಳವಾಗಿರುವಂಥ ಭಜನೆ ಬರುತ್ತಾ ಮಾಡಿ, ಚಿಂತೆ ಇಲ್ಲ. ರಾಮಾಯಣ ಬರುತ್ತಾ ಹೇಳ್ಕೊಳ್ಳೋ ಚಿಂತೆ ಇಲ್ಲ. ಭಗವದ್ಗೀತೆ ಹೇಳಿ, ಯಾವ್ದಾದ್ರು ಮಂತ್ರವನ್ನು ಹೇಳಿ, ಅಥವಾ ಸಂಗೀತ ಸುಶ್ರಾವ್ಯವಾಗಿ ಹಾಡುವಂಥ ನಿಮ್ಮ ಮನಸ್ಸಿಗೆ ಮುದ ಕೊಡುವಂಥ ಸಂಗೀತವನ್ನು ಹೇಳ್ತೀರಾ, ಹೇಳ್ಕೊಂಡು ಅಡುಗೆ ಮಾಡಿ, ಅದು ಪ್ರಸಾದವಾಗುತ್ತೆ. ಆ ಆಹಾರವನ್ನು ಊಟ ಮಾಡುವಂಥ ನಮ್ಮ ಮಕ್ಕಳು, ಮನೆಯ ಎಲ್ಲರೂ ಕೂಡ ಸುಖವಾಗಿರ್ತಾರೆ, ಆನಂದವಾಗಿರ್ತಾರೆ. ಅದರಿಂದ ಇಷ್ಟೇ ನಮ್ಮ ಜೀವನ ಒಂದು ಯಜ್ಞ ಆಗಬೇಕು. ಮಾಡುವಂಥ ಪ್ರತಿಯೊಂದು ಕೆಲಸಗಳು ಇದು ಯಜ್ಞಮಯ ಕೆಲಸ. ನಾವು ಮಾಡುವಂಥ ಕೆಲಸ ಯಜ್ಞಮಯವಾಗಿರಬೇಕು, ಇದು ಸಮಾಜ ಮುಖ್ಯ ಆಗಿರಬೇಕು, ಅದರಲ್ಲಿ ಸದ್ವಿಚಾರಗಳಿರಬೇಕು. ಆಗ ನಮ್ಮ ಜೀವನ ಒಂದು ಯಜ್ಞ ಅಂದರೆ ಯಜ್ಞಮಯ ಜೀವನ ಆಗುತ್ತೆ. ಸ್ವರ್ಗ ಬೇರೆ ಎಲ್ಲೂ ಇಲ್ಲ ರೀ. ನಾವು ನಮ್ಮ ಸಚ್ಚಿಂತನೆಗಳು, ನಾವು ಮಾಡುವಂಥ ಯಜ್ಞ, ನಾವು ಮಾಡುವಂಥ ಕರ್ಮಗಳು, ಇದರಲ್ಲಿ ನಾವು ಪ್ರತಿನಿತ್ಯನೂ ಆನಂದವನ್ನು ಪಡೆಯಬಹುದು. ಭಗವಂತನನ್ನು ಎಲ್ಲೆಲ್ಲೋ ಎಲ್ಲೆಲ್ಲೋ ಹುಡುಕಿದ್ರೆ ಸಿಗೋದಿಲ್ಲ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಅಂತ ಹೇಳ್ತಾರೆ ಶಿವರುದ್ರಪ್ಪನವರು. ಭಗವಂತ ಎಲ್ಲ ಕಡೆ ಇದ್ದಾನೆ, ಆದರೆ ನಾವು ಗುಡಿಗೆ ಹುಡುಕೊಂಡು ಹೋಗ್ತೀವಿ, ಯಾಕೆಂದ್ರೆ ಅಲ್ಲಿ ಮಾತ್ರ ಇದ್ದಾನೆ, ಆ ಒಂದು ಮೂರ್ತಿಯಲ್ಲಿ ಮಾತ್ರ ಇದ್ದಾನೆ ಅಂತ ಹೇಳಿ. ಆದರೆ ಮೂರ್ತಿಯಲ್ಲೂ ಇದ್ದಾನೆ, ಎಲ್ಲ ಕಡೆಯಲ್ಲೂ ಇದ್ದಾನೆ. ಅವೆಲ್ಲದಕ್ಕಿಂತ ಹೆಚ್ಚು ಅತ್ಯಂತ ಸಾಮೀಪ್ಯವಾದಂಥ ವಸ್ತು ಯಾವುದು ಅಂದರೆ ಅದು ನಾವೇ. ನಮ್ಮಲ್ಲೂ ಕೂಡ ಭಗವಂತ ಇದ್ದಾನೆ. ಅದನ್ನೇ ನಾವು ಜಾಗೃತ ಮಾಡಿಕೊಳ್ಳಬೇಕು. ಇದೇ ಯಜ್ಞದ ವಿಶೇಷ. ಯಜ್ಞ ಮಾಡೋದು ಅಂತ ಹೇಳಿದರೆ ಹೊರಗಿನ ಅಗ್ನಿಯನ್ನು ಪ್ರಜ್ವಲಿಸುವುದು ಹೆಚ್ಚಾಗಿ ಒಳಗಿನ ಬೆಳಕನ್ನು ಪ್ರಜ್ವಲಿಸುವುದು, ಒಳಗಿನ ನಮ್ಮೊಳಗೆ ನಾವು ಹೋಗುವಂಥದ್ದೇ ಯಜ್ಞ.
ಯಜ್ಞವನ್ನು ಮಾಡಿ ಧ್ಯಾನಸ್ಥ ಸ್ಥಿತಿಯಲ್ಲಿ ಕುಳಿತುಕೊಂಡಾಗ ನಿಮ್ಮ ಮನಸ್ಸು ಪ್ರಫುಲ್ಲವಾಗಿರುತ್ತೆ, ಆನಂದವಾದಂಥ ವಾತಾವರಣ ತೇಲಾಡುತ್ತೆ. ಇದೇ ರೀ ಸ್ವರ್ಗ ಅಂತ ಹೇಳಿದರೆ. ಸ್ವರ್ಗಕ್ಕೆ ಎಲ್ಲೋ ಹೋಗಬೇಕಾಗಿಲ್ಲ, ಎಲ್ಲೋ ಸ್ವರ್ಗ ಸಿಗೋದಿಲ್ಲ. ನಾವಿರುವಂಥ ದಿವಸದಲ್ಲಿ ನಾವು ಮಾಡುವಂಥ ಕ್ರಿಯೆಗಳಿಂದ ನಮ್ಮ ಜೀವನದಲ್ಲೇ ಯಜ್ಞವನ್ನು ನಾವು ಸ್ವರ್ಗವನ್ನು ಪಡಿಬೇಕು. ಇದು ಯಜ್ಞದ ಆಧ್ಯಾತ್ಮಿಕ ಚಿಂತನೆ, ಆಧ್ಯಾತ್ಮಿಕ ವಿಚಾರ. ಆದರೆ ಯಜ್ಞ ಮಾಡೋದ್ರಿಂದ ಎಷ್ಟು ಅಷ್ಟಂತಲ್ಲ, ಏನಂತಲ್ಲ, ಕಲ್ಪವೃಕ್ಷ ಕಾಮಧೇನು ಇದ್ದ ಹಾಗೆ ನಾವು ಇವತ್ತಿನ ಜನ್ಮದಲ್ಲಿ ಬದುಕಿದ್ದೇವೆ, ಹೀಗೆ ಜೀವನವನ್ನು ಮಾಡ್ತಾ ಇದ್ದೇವೆ. ಇದು ಕಾರಣ ಇವತ್ತಿಂದಲ್ಲ, ಪೂರ್ವ ಜನ್ಮದಲ್ಲಿ ನಾವು ಮಾಡಿರುವಂಥ ಒಳ್ಳೆಯ ಕೆಟ್ಟ ಕೆಲಸಗಳ ಒಂದು ಮಿಕ್ಸ್ಚರ್ ಇದು ಇವತ್ತಿನ ಬದುಕು. ನಾವು ಕಳೆದ ಜನ್ಮದಲ್ಲಿ ಏನಾದರೂ ಪಾಪಕರ್ಮಗಳನ್ನು ಮಾಡಿದರೆ ಇವತ್ತು ನಾವು ಅದರ ಕರ್ಮದ ಫಲವನ್ನು ಅನುಭವಿಸ್ತಾ ಇದ್ದೇವೆ. ಆ ಕರ್ಮದ ಫಲವೂ ಕೂಡ ನಶಿಸಲಿ, ನಶಿಸುತ್ತೆ ಈ ಯಜ್ಞವನ್ನು ಮಾಡೋದ್ರಿಂದ, ಸದ್ವಿಚಾರಗಳ ಚಿಂತನೆ ಮಾಡೋದ್ರಿಂದ ಅದೆಲ್ಲ ನಮ್ಮ ಏನು ಪಾಪಕರ್ಮಗಳು ಏನಾಗಿದ್ದರೆ ಅದೆಲ್ಲ ನಶಿಸಿ ನಮ್ಮ ಜೀವನ ಉದ್ಧಾರ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಜಗದ್ಗುರುಗಳು ಒಂದು ಮಾತು ಹೇಳ್ತಾರೆ, ಯಾವುದು ಧರ್ಮ ಯಾವುದು ಅಧರ್ಮ. ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡ, ಬಹಳ ಸರಳವಾದಂಥ ಒಂದು ಸೂತ್ರ. ಏನು ಹೇಳುತ್ತೆ ಇದು? ಪರೋಪಕಾರಾಯ ಪುಣ್ಯಾಯ, ಬೇರೆ ಬೇರೆಯವರಿಗೆ ಉಪಕಾರ ಮಾಡುವಂಥದ್ದೇ ಪುಣ್ಯ. ಪಾಪಾಯ ಪರಪೀಡನ, ಬೇರೆಯವ್ರ ಕಣ್ಣಲ್ಲಿ ನೀರು ತರಿಸ್ತೀವಾ ಅದು ಪಾಪ. ಬೇರೆಯವ್ರ ಕಣ್ಣಲ್ಲಿ ನೀರು ತರಿಸಿ ನೀವು ಯಾವ ಯಜ್ಞ ಮಾಡಿದ ಪ್ರಯೋಜನ ಇಲ್ಲ, ಯಾವ ಪೂಜೆ ಮಾಡಿದ ಪ್ರಯೋಜನ ಆಗೋದಿಲ್ಲ. ಆದ್ದರಿಂದ ನಮ್ಮ ಜೀವನ ಸಾತ್ವಿಕವಾಗಿ ಒಂದು ಯಜ್ಞವಾಗಿ, ಯಜ್ಞಮಯ ಜೀವನವಾಗಿರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಕೇವಲ 3-4 ನಿಮಿಷಗಳ ಯಜ್ಞ ಇದು. ಇನ್ನುಳಿದ ಚಿಂತನೆ ನಾನು ಮಾಡೋದ್ರಿಂದ ನನ್ನ ವಿಡಿಯೋ ಒಂಚೂರು ದೊಡ್ಡದಾಗಿರುತ್ತೆ ಅಷ್ಟೇ. ಇದರಲ್ಲಿ ಯಜ್ಞ ಮಾಡುವಂಥ ಪ್ರಪೋರ್ಷನ್ ಎಷ್ಟೇ ಏನಿದೆ, ಪೋರ್ಷನ್ ಎಷ್ಟಿದೆ ಅಷ್ಟು ನೋಡಿಕೊಂಡು ಈ ಯಜ್ಞವನ್ನು ನೀವೆಲ್ಲರೂ ಮಾಡಿ. ಯಜ್ಞ ಮಾಡಿದ ಮೇಲೆ ಭಗವಂತನ ಮುಂದೆ, ಆ ಯಜ್ಞದ ಮುಂದೆ ಕೈ ಮುಗಿದು ಕಣ್ಮುಚ್ಚಿ ಆನಂದವಾಗಿ ಕುಳಿತುಕೊಂಡು ಧ್ಯಾನವನ್ನು ಮಾಡಿ. ನಮ್ಮ ಜೀವನ, ನಿಮ್ಮ ಜೀವನ, ಎಲ್ಲರ ಜೀವನ ಆನಂದವಾಗುತ್ತೆ, ಒಳ್ಳೆಯದಾಗಲಿ.